ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಂಡ್ರು ಅನ್ನೋ ಗಾದೆ ನಿಮಗೆಲ್ಲ ಗೊತ್ತಿರ್ಬೋದು. ಈ ಗಾದೆ ಯಾರಿಗಾದ್ರೂ ಅನ್ವಯಿಸುತ್ತೆ ಅಂದರೆ ಅದೀಗ ಜಗತ್ತಿನ ದೊಡ್ಡಣ್ಣ ಅನ್ಸ್ಕೊಂಡ್ರು ಅಮೆರಿಕದ ಅಧ್ಯಕ್ಷ ಟ್ರಂಪ್ಗೆ ಅಂತ ಖಂಡಿತವಾಗಿ ಹೇಳ್ಬೋದು. ಯಾಕೆಂದರೆ ಈ iran isrel ಯುದ್ಧದಲ್ಲಿ ಸುಮ್ಮನೆ ಕೂತ್ಕೊಳ್ಳದೆ ನಾನು ನಾನು ಇದ್ರ ಇದರಲ್ಲಿ ಭಾವ ಭಾಗವಹಿಸ್ತೀನಿ, ನಾನು ಇರಾನ್ನ ನಾಶ ಮಾಡ್ಬಿಡ್ತೀನಿ, ಅದರ ಏನು ಅರ ಪರಮಾಣು ಸ್ಥಾವರ ಇದೆ ಅದನ್ನು ಉಡಿಸ್ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅತ್ಯಂತ ದೊಡ್ಡ ಒಂದು ಮಟ್ಟದ ಬಾಂಬಿಂಗ್ನ ಮಾಡಿದರು trump. ಇರಾನ್ನ ಮೂರು ಪರಮಾಣು ಸ್ಥಾವರಗಳ ಮೇಲೆ ದಾಳಿ ಮಾಡಿದ ಎಲ್ರಿಗೂ ಗೊತ್ತು. ಆ ದಾಳಿ ಮಾಡಿದಾಗ ಏನು ಹೇಳಿದ್ರು trump, ನನ್ನ ಈ ದಾಳಿನ ಬ ಬರೀ ಪರಮಾಣು ಸ್ಥಾವರಕ್ಕೆ ಮಾತ್ರ ಮಾಡ್ತಾ ಇದ್ದೀವಿ ನಾವು, ಇದರಲ್ಲಿ ಇದು iran ಇದಕ್ಕೇನಾದರೂ ಪ್ರತೀಕಾರ ತೊಗೊಳಕ್ಕೆ ಹೋದರೆ ಇದ್ರ ಹತ್ತರಷ್ಟು ನಾವು ಇದರಿಂದ ಅಂದರೆ ಅಷ್ಟು ಭಾರಿ ದಾಳಿಯನ್ನು ನಾವು ಮಾಡ್ತೀವಿ ಅಂತ ಹೇಳಿದರು. ಅದು ನೋಡಿ ಇಡೀ ಜಗತ್ತೇ ಹೌದು ಇರಾನಿನ ಅಮೇರಿಕ ಹಂಗೆ ಮಾಡಿದ್ಮೇಲೆ ಏನು ಮಾಡಲ್ಲ, ಸುಮ್ಮನೆ ಇದ್ಬಿಡುತ್ತೆ, ಹೆದರ್ಕೊಂಡ್ಬಿಡುತ್ತೆ ಅಂತ ಅನ್ಕೊಂಡ್ರು. ಆದರೆ ಅಲ್ಲಿನ khaminai ಇನ್ನು ಇರಾನಿನ ಸರ್ವೋಚ್ಚ ನಾಯಕ ಇದ್ದಾರೆ, ಅದಕ್ಕೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಅವ್ರು ಏನು ಮಾಡಬೇಕು ಅದು ಮಾಡೇ ಮಾಡಿದ್ರು. ಒಂದೇ ಬರೀ ಅಮೇರಿಕ ಬಾಂಬ್ ಹಾಕಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಮೇರಿಕದ ಮಧ್ಯಪ್ರಾಚ್ಯದಲ್ಲಿ ಏನಿದೆ ಅವರ ಏರ್ ಬೇಸ್ ಇದೆ, ಅಂದರೆ ಅಲ್ಲಿನ ಒಂದು ಸೈನ್ಯ ಠಾಣೆಗಳಿದ್ದಾವೆ, ಅದು ಇರಾಕ್ ಇರ್ಬೋದು, ಕುವೈತ್ ಇರ್ಬೋದು, ಈ ಥರ ಸುಮಾರು ಒಂದು ಆರು ಏರ್ ಬೇಸ್ಗಳ ಮೇಲೆ iran ಭಾರಿ ಮಿಸೈಲ್ ದಾಳಿ ಮಾಡಿದೆ.
جنایتکار ایالات متحده آمریکا به تأسیسات صلح‌آمیز هسته‌ای جمهوری اسلامی ایران و نقض صریح حقوق بین الملل با تدبیر شورای عالی امنیت ملی و راهبری قرارگاه مرکزی خاتم الانبیا صلوات الله علیه، سپاه پاسداران انقلاب اسلامی با رمز مقدس یا ابا عبدالله الحسین علیه السلام در عملیات بشارت فتح پایگاه تروریستی آمریکا در العدید قطر را هدف تهاجم ویرانگر و قدرتمند موشکی قرار داد. این پایگاه مقر سرفرماندهی نیروی هوایی و بزرگترین دارایی راهبردی ارتش تروریستی آمریکا در منطقه غرب آسیا بوده است.
پیام اقدام قاطع فرزندان ملت در نیروهای مسلح برای کاخ.
ಈ ಮಿಸೈಲ್ ದಾಳಿಲಿ ಅಮೇರಿಕದ ಸುಮಾರು ಆರು ಅಂದರೆ ಸೈನ್ಯ ಠಾಣೆಗಳು ಅರ್ಧಕ್ಕರ್ಧ ನಾಶ ಆಗಿದೆ ಅಂತ ಹೇಳ ಹೇಳ ಹೇಳಲಾಗ್ತಾ ಇದೆ. ಆದರೆ ಇದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು, ಅಂದರೆ ದಾಳಿಯಾಗಿರೋದು ನಿಜ, ಆದರೆ ಹಾನಿ ಎಷ್ಟು ಮಟ್ಟಿಗೆ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಕೆ ಇನ್ನೊಂದು ಸ್ವಲ್ಪ ಸಮಯ ಬೇಕಾಗ್ಬೋದು. ಆದರೆ ಈ ಹೀಗೆ iran ದಾಳಿ ಮಾಡಿದ ಮೇಲೆ ಅಮೇರಿಕಾ ಇದ್ರ ಅಂದರೆ ಇದ್ರ ಪ್ರತೀಕಾರ ತಗೊಳುತ್ತೆ, ಅಂದರೆ ಇನ್ನೂ ಭಯಂಕರವಾಗಿ iran ಮೇಲೆ ದಾಳಿ ಮಾಡುತ್ತೆ ಅಂತ ಅಂದ್ಕೊಂಡಿರೋರು ಅದಕ್ಕೆ ಈ trump ಪ್ರತಿಕ್ರಿಯೆ ನೋಡಿ ಅಂದರೆ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ. ಯಾಕೆಂದರೆ trump ಈ iran ದಾಳಿ ಮಾಡಿದ ಮೇಲೆ ಶಾಂತಿ ಮಂತ್ರ ಸಹ ಪಠಣ ಪಠಣ ಮಾಡ್ತಾ ಇದ್ದಾರೆ, ಮತ್ತೆ ಸೀಸ್ ಫೈರ್ ಅಂದರೆ ಕದನ ವಿರಾಮ ಘೋಷಣೆ ಮಾಡ್ತಾ ಇದ್ದಾರೆ. ಏನಂತ, iran ಮತ್ತು isrel ಎರಡು ಕದನ ವಿರಾಮ ಘೋಷಣೆ ಮಾಡ್ತಾ ಇದ್ದಾವೆ, ಅದನ್ನ ನಾನು ಹೇಳ್ತಾ ಇದ್ದೀನಿ ಅಂತ. ಅವರಿಬ್ಬರ ನಡುವೆ ಇವನು trump ನಾನು ಕದನ ವಿರಾಮ ಘೋಷಣೆ ಮಾಡ್ತಾ ಇದ್ದೇನೆ ಅಂತ ಅವನು ಹೇಳ್ತಾ ಇದ್ದಾನೆ. ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧ ಶುರುವಾದವಲ್ಲ ಅಷ್ಟೇ, ಅಲ್ಲಿ trump ಅಲ್ಲಿ ಕೂತ್ಕೊಂಡ್ಬಿಟ್ಟು ತನ್ನ ಸೋಷಿಯಲ್ ಮೀಡಿಯಾ ಟ್ರೂತಲ್ಲಿ ಎರಡು ದೇಶಗಳು ಕದನ ವಿರಾಮ ಆಯಿತು, ನಾನೇ ಮಾಡಿಸಿದ್ದು ಅಂತ ಹೇಳ್ದ. ಇಲ್ಲಿ ನೋಡಿದ್ರೆ iran ಮತ್ತು isrel ನಡುವೆ ಯುದ್ಧ ನಡೀತಾನೆ ಇದೆ, ಕದನ ವಿರಾಮ ಘೋಷಣೆ ಮಾಡ್ತೀನಿ ಅಂತ ಅವನು ಮಾಡ್ತಾ ಇದ್ದಾನೆ, ಮೂರನೇ ಪಾರ್ಟಿ. ಆಮೇಲೆ ಅವನು ಇದ್ರ ಮೇಲೆ ಬೇಸ್ ಮೇಲೆ iran ಭಾರಿ ದೊಡ್ಡ ದಾಳಿ ಮಾಡಿದೆ. ನೋಡಿದ್ರೆ ಅದಕ್ಕೆ ಪ್ರತೀಕಾರ ತಗೊಳ್ಳೋದು ಬಿಟ್ಟು ಮುಂಚೆ ಏನು ಹೇಳಿದ, ಹತ್ತರಷ್ಟು ನಾವು ಅದಕ್ಕೆ ಅದ್ರ ಡಬಲ್ ತ್ರಿಬಲ್ ಅಷ್ಟು ನಾವು ಪ್ರತೀಕಾರ ತಗೊಳ್ತೀವಿ ಏನಾದರೂ ಮಾಡಿದ್ರೆ ಅಂತ ಹೇಳ್ದ. ಏನು ಮಾಡಲಿಲ್ಲ, ಕದನ ವಿರಾಮ ಘೋಷಣೆಕೊಂಡು. ಅಂದರೆ ಇದು ಟ್ರಂಪ್ನ ಸೋಲು ಅಂತಲೇ ಹೇಳ್ಬೋದು. ಮತ್ತು ಮಧ್ಯಪ್ರಾಚ್ಯದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಅಮೇರಿಕಾ ಅತ್ಯಂತ ಹೀನಾಯವಾಗಿ ತನ್ನ ಹಿಂದಿನ ಪ್ರತಿಷ್ಠೆಯನ್ನು ಕಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿದರೆ iran ಮತ್ತು isrel ಈ ಒಂದು ಯುದ್ಧದಲ್ಲಿ iran ಮೇಲುಗೈ ಸಾಧಿಸಿದೆ. isrel ಈ ಯುದ್ಧವನ್ನು ಕೊನೆಗಾಣಿಸೋದು ತುಂಬ ಬಯಸ್ತಾ ಇದೆ. ಯಾಕಂದರೆ ಅಲ್ಲಿ ಮಾತೆತ್ತಿದರೆ iran ಕ್ಷಿಪಣಿ ದಾಳಿ ಮಾಡ್ತಾ ಇದೆ. ಇಡೀ ರಾತ್ರಿ ಇಸ್ರೇಲಿಗೆ ನಿದ್ದೆ ಇಲ್ಲ. ಯಾಕಂದರೆ ಯಾವಾಗ ಸೈರನ್ ಕೂಗುತ್ತೋ ಆವಾಗ ಅವರು ಮನೆಯಿಂದ ಓಡೋಗಿ ಶೆಲ್ಟ್ರಲ್ಲಿ ಹೋಗಬೇಕು, ಬಾಂಬ್ ಶೆಲ್ಟರ್ ಅಂದರೆ ಇದರಲ್ಲಿ ಬೇಸ ಅಡುಗೆ ತಾಣದಲ್ಲಿ. ಈಗ ಹಿಂಗಾದ್ರೆ ನಿದ್ದೆ ಮಾಡೋದು ಯಾವಾಗ, ಮತ್ತು ಅವ್ರು ಹೊರಗಡೆ ಬಂದಾಗ ಅವ್ರ ಮನೆ ಇರುತ್ತಂತ ಹೇಳೋಕ್ಕಾಗಲ್ಲ. ಇದು isrel ನೇತನ್ ಬೆಂಜಮಿನ್ netanyahuಗೆ ಒಂದು ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು. ಮತ್ತು ತಾನು ಮಾಡಿದ ಒಂದು ಕೆಲಸ ಶತಮೂರ್ಖತನದ್ದು ಅಂತ netanyahu ಈಗ ಗೊತ್ತಾಗ್ತಿದೆ ಅನ್ಸುತ್ತೆ. ಏನು ಪ್ಯಾಲೆಸ್ಟೈನ್ ಮೇಲೆ ಮಾಡಿದ ಬರ್ಬರ ದಾಳಿ ಎರಡು ವರ್ಷಗಳಿಂದ ಲಕ್ಷಾಂತರ ಜನ ಕೊಂದಿದ್ದು ಹೇಗೆ ಮತ್ತು ಅವ್ರು ಯಾವ ರೀತಿ ಒಂದು ತೊಂದರೆ, ಅವ್ರು ಯಾವ ರೀತಿ ಸ ಸಂಕಷ್ಟಕ್ಕೀಡಾದ್ರು ಅನ್ನೋದು ಈಗ ಬಹುಶಃ ಇಸ್ರೇಲ್ಗೆ ಅರ್ಥ ಆಗ್ತಿರ್ಬೋದು. ಅಮೇರಿಕಾ ಕೂಡ ಈಗ ಇದರಿಂದ ಪಾಠ ಕಲ್ತಿದೆ ಅಂತ ಅನ್ಕೋಬೋದು. ಇನ್ನು ಮುಂದಿನ ಬೆಳವಣಿಗೆ ಏನಾಗುತ್ತೆ ಅನ್ನೋದನ್ನ iran ಮತ್ತು isrel ಈ ಒಂದು trump ಕೊಟ್ಟ ಯುದ್ಧವಿರಾಮದ ಕರೆಯನ್ನು ಸ್ವೀಕರಿಸ್ತಾವ ಏನು ಅನ್ನೋದನ್ನ, ಯಾವ ರೀತಿ ಅವ್ರು ಪ್ರತಿಕ್ರಿಯೆ ಮಾಡ್ತವೆ ಅನ್ನೋದನ್ನ ನೋಡಿದರೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕಾಯೋಣ. ನಮಸ್ಕಾರ. ನಾನು ಓಂ ಪ್ರಕಾಶ್ ನಾಯಕ್, ಮಸ್ತ್ ನ್ಯೂಸ್ನ ನೋಡ್ತಾ ಇರಿ.